ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇವತ್ತು ನೀನು ನಿನ್ನಿಂದಲೇ ಒಂದು ತಪ್ಪನ್ನು ಮಾಡಿದೀಯ. ಅಂದರೆ ತಪ್ಪಂದರೆ ದೊಡ್ಡದೇನೂ ಅಲ್ಲ, ಆದ್ರೂ ನಿನ್ನ ಮಟ್ಟಿಗೆ ಅದು ದೊಡ್ಡ ತಪ್ಪೆ. ಇರಲಿ ಕಂದ, ಯೋಚನೆ ಮಾಡಬೇಡ. ತಪ್ಪನ್ನು ಪದೇ ಪದೇ ಮಾಡದೆ ಸುಧಾರಿಸ್ಕೊಂಡು ಹೋಗೋದನ್ನು ಕಲಿ. ಹಾಗೆಯೇ ಕಾಲು ನೋವು ತುಂಬ ಇದೆ ಅಂತ ಒದ್ದಾಡ್ತಾ ಇದ್ದೀಯಲ್ಲ, ಅದಕ್ಕೆ ಸರಿಯಾಗಿ ಒಂದು ಎಣ್ಣೆ ಹೇಳುತ್ತೇನೆ, ಇವತ್ತಿನಿಂದಲೇ ಪ್ರಾರಂಭ ಮಾಡು. ಒಂದು ಕಪ್ಪು ಸಾಸಿವೆ ಎಣ್ಣೆ, ಒಂದು ಕಪ್ಪು ಎಳ್ಳೆಣ್ಣೆ, ಎರಡೇ ಸಾಕು. ಬಿಸಿ ಮಾಡಿ ಪ್ರತಿದಿನ ಹಚ್ಚುತ್ತಾ ಬಾ. ಹಾಗೆ ಅದಕ್ಕೆ ಸರಿಯಾದ ಒಂದು ಮಾಹಿತಿಯನ್ನು ತಿಳಿದುಕೋ. ನಾನು ಮುಂದಿನ ದಿನಗಳಲ್ಲಿ ಅದನ್ನು ಹೇಳುತ್ತೇನೆ. ಇದನ್ನು ಮಾತ್ರ ಅದನ್ನು ರಬ್ ಮಾಡಂದರೆ ಮೇಲೆ ಮಸಾಜ್ ಮಾಡ್ತಾ ಬಾ. ಅದು ಎಣ್ಣೆ ಉಡುಗಿ ತುಂಬ ಒಣ ಜಾಗ ಆಗಬೇಕು, ಸರಿನಾ? ಅದ್ರ ಜೊತೆಗೆ ಬಿಸಿನೀರನ್ನು ಕಾವು ಕೊಟ್ಟುಕೋ. ಅಷ್ಟೇ ಅಲ್ಲ, ಊಟದ ಪದ್ಧತಿನೂ ಸ್ವಲ್ಪ ಕಡಿಮೆ ಮಾಡಿಕೊ. ಅದನ್ನು ನಾನು ಹೇಳುತ್ತೇನೆ, ಹೇಳಿದ ರೀತಿಯಲ್ಲಿ ಮಾಡಿಕೊಳ್ತಾ ಬಾ, ಎಲ್ಲ ಸರಿ ಹೋಗುತ್ತದೆ. ಹಾಗೆ ಕಂದ, ನಿನ್ನ ಮನೆಯಲ್ಲಿರುವ ತುಳಸಿ ಗಿಡ ಪೂರ್ತಿ ಒಣಗಿ ಹೋಗಿದೆ ಅಲ್ವಾ? ನೀನು ಊರಲ್ಲಿ ಇರೋ ಇರದೇ ಇರುವ ಕಾರಣಕ್ಕಾಗಿ ಅದು ಒಣಗಿದೆ ಹೊರತು ನೀನು ಬೇರೆ ಏನನ್ನೂ ಕಲ್ಪನೆ ಮಾಡಿಕೊಂಡು ಅದು ಒಣಗಿ ಹೋಗಿದೆ ಅಂತ ಯೋಚನೆ ಮಾಡಬೇಡ, ಸರಿನಾ? ತಪ್ಪಾದ ಕಲ್ಪನೆ ಮಾಡಿಕೊಳ್ಳಬೇಡ. ನೀರಿಲ್ಲದೆ ಒಣಗಿದೆ ಹೊರತು ನಿನ್ನ ಮನೆಯಲ್ಲಿ ಯಾವುದೋ ನೆಗೆಟಿವ್ ಇದೆ ಅನ್ನೋ ಅರ್ಥದಲ್ಲಿ ಅಲ್ಲ. ಅರ್ಥ ಆಯ್ತಲ್ಲ ನಾನೇನು ಹೇಳ್ತಾ ಇದ್ದೇನೆ ಅಂತ? ಸರಿ, ಚಿಂತೆ ಮಾಡಬೇಡ, ಎಲ್ಲ ಒಳ್ಳೆಯದಾಗ್ತಾ ಇದೆ, ಒಳ್ಳೆಯದೇ ಆಗೋದು. ನಿನ್ನೆ ಒಬ್ಬರು ನಿನ್ನ ಮನೆಗೆ ನೀನು ಕೇಳದೇನೆ ಹೂವನ್ನು ಬುಟ್ಟಿಗಟ್ಟಲೆ ತಂದು ಕೊಟ್ಟಿದ್ದಾರೆ. ಪೂಜೆಗೆ ಹೂವಿಲ್ಲ ಅಂತ ಒದ್ದಾಡ್ತಾ ಇದ್ದೆ, ಹೂವು ಸಿಕ್ತು. ಅದು ಒಂದೇ ಕಾರಣ ಅಲ್ಲ ಕಂದ, ಇನ್ನು ಆರು ತಿಂಗಳಲ್ಲಿ ನಿನ್ನ ಮನೆಯಲ್ಲಿ ಮಂಗಳ ಕಾರ್ಯವಾಗ್ತಾ ಇದೆ. ಚಿಂತೆ ಮಾಡಬೇಡ, ಅತ್ಯಂತ ಶೀಘ್ರದಲ್ಲಿ ಎಲ್ಲವೂ ಕೆಲಸ ಸರಿ ಹೋಗ್ತಾ ಇದೆ. ಹಾಗೆಯೇ ತಮ್ಮನ ಮದುವೆ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದೆ. ಪೂರ್ವ ದಿಕ್ಕಿನಲ್ಲಿರುವಂಥ ಹುಡುಗಿನೇ ನಿನ್ನ ಮನೆಗೆ ಸೊಸೆಯಾಗಿ ಬರುತ್ತಾಳೆ. ಯಾವ ಮನೆ ಅಥವಾ ನೀನು ಯಾವ ಮನೆಯಲ್ಲಿದೆಯೋ ಆ ಮನೆಯಿಂದ. ಚಿಂತೆ ಮಾಡಬೇಡ, ತುಂಬ ಚಿಂತೆ ಮಾಡಿ ಕೊರಗಲು ಬೇಡ. ಹಾಗೆಯೇ ನೀನು ಹೇಳುವಂಥ ಕೆಲವೊಂದಿಷ್ಟು ವಿಷಯಗಳು ನಿನ್ನ ಹಿರಿಯರಿಗೆ ತುಂಬ ಖುಷಿ ಕೊಡ್ತಾ ಇದೆ. ಹೌದು ಕಂದ, ಆ ಖುಷಿ ಅಂತಿಂಥದ್ದಲ್ಲ, ಅವರಿಗೆ ಸಮಾಧಾನ ಸಿಗ್ತಾ ಇದೆ ಅಷ್ಟೆ. ಹಾಗೆ ಆಂಜನೇಯ ಸ್ವಾಮಿಗೆ ಹೋಗಿ ಬಾ ಅಂತ ಹೇಳಿದ್ದೆ. ನಾಳೆಯಿಂದನೇ ಪ್ರಾರಂಭ ಮಾಡು, ಎಲ್ಲ ಒಳ್ಳೆಯದಾಗುತ್ತದೆ. ಒಳ್ಳೆಯದಾಗೋದ್ರ ಜೊತೆಗೆ ನೀನು ಇನ್ನೊಬ್ಬರಿಗೆ ಹೇಳುವಷ್ಟು ಮಟ್ಟಿಗೆ ಒಳ್ಳೆಯದಾಗುತ್ತದೆ, ನೋಡುತ್ತಾ ಇರು. ಸರಿ, ಯೋಚನೆ ಮಾಡಿ ಮಾಡಿ ನಿನ್ನ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಬೇಡ. ಮನೆಯಲ್ಲಿ ಸ್ವಲ್ಪ ಎಲ್ಲೋ ಒಂದು ಕಡೆ ನಾನು ಅನಾರೋಗ್ಯಕ್ಕೆ ಬೀಳ್ತಾ ಇದ್ದೀನಿ ಅಂತ ಮನೋಭಾವನೆ ಇದೆ. ಇಲ್ಲ ಕಂದ, ನಿನ್ನ ಮನಸ್ಥಿತಿ ಆಗಿದೆ. ಮುಂದಿನ ದಿನಗಳಲ್ಲಿ ನಿನ್ನ ಆರೋಗ್ಯ ತುಂಬ ಚೆನ್ನಾಗಿರುತ್ತದೆ, ಅದಕ್ಕೆ ನಾನು ಗ್ಯಾರಂಟಿ ಕೊಡುತ್ತೇನೆ. ಚಿಂತೆ ಮಾಡಬೇಡ. ಅತ್ಯಂತ ಬಹಳ ಯೋಚನೆ ಮಾಡೋದ್ರಿಂದ ಮನಸ್ಸಿನ ತಳಮಳ, ಒಳಗೊಳಗೇ ನೋವು ಉಣ್ಣೋದು ಎಲ್ಲವೂ ವಿಪರೀತವಾಗುತ್ತದೆ. ಹಾಗೆ ಮಾಡಬೇಡ, ಎಲ್ಲ ಸರಿ ಹೋಗ್ತಾ ಇದೆ. ಹಾಗೆಯೇ ನೀನು ಮತ್ತು ನಿನ್ನ ಮನೆಯವರು ಕ್ಷೇತ್ರಕ್ಕೆ ಹೋಗುವಂಥ ಯೋಚನೆ ಮಾಡಿದ್ದೀರಾ, ಹೋಗಿ ಬನ್ನಿ. ಈ ಶಿರಡಿಗೆ ಬರಬೇಕೆಂದು ಯೋಚನೆ ಮಾಡಿದೀಯ ಕಂದ, ಸದ್ಯದ್ರಲ್ಲೇ ಬರುವಂತೆ, ಸದ್ಯದ್ರಲ್ಲೇ ಆಯ್ತಲ್ಲ. ಚಿಂತೆಯನ್ನು ಬಿಟ್ಟು ನೆಮ್ಮದಿಯಿಂದ ಇರು. ಮತ್ತೊಂದು ಕೆಲಸ ಮುಖ್ಯವಾಗಿರೋದು, ನೀನು ಹೊಸ ಬಿಸ್ನೆಸ್ ಮಾಡ್ತಾ ಇದ್ದಿಲ್ಲ, ಅದಕ್ಕೆ ನಿನ್ನ ಮನೆ ದೇವರಿಗೆ ಸಂಕಲ್ಪ ಮಾಡಿಕೊಂಡು ಅತ್ಯಂತ ಶೀಘ್ರದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ತಂದೆ ಅಂತ ಬೇಡಿಕೊಂಡು ಹೋಗಿ ಬಾ, ಒಳ್ಳೆಯದೇ ಆಗುತ್ತದೆ. ಅದರಲ್ಲಿ ಎರಡು ಮಾತಿಲ್ಲ, ಯೋಚನೆ ಮಾಡುವಂಥದ್ದು ಇಲ್ಲ, ಸರಿನಾ? ಯೋಚನೆಯನ್ನು ಬಿಟ್ಟು ನೆಮ್ಮದಿಯಿಂದ ಹೋಗಿ ಬಾ. ಆ ತಂದೆಯ ಆಶೀರ್ವಾದ, ವಿಷ್ಣುವಿನ ಸದಾ ಆಶೀರ್ವಾದ ನಿನ್ನ ಮೇಲೆ ಸಂಪೂರ್ಣವಾಗಿದೆ ಅಂತಿಂಥದ್ದಲ್ಲ. ಅದನ್ನು ನೀನು ಆ ಕ್ಷೇತ್ರಕ್ಕೆ ಹೋದಾಗಲೇ ಅರಿವಾಗುತ್ತದೆ. ಅಷ್ಟಲ್ಲ, ಅರಿವಾದಾಗ ಅದರ ಮಹತ್ವ ಏನೆಂಬುದು ನಿನಗೆ ಅರ್ಥ ಆಗೇ ಆಗುತ್ತದೆ. ಚಿಂತೆ ಮಾಡಬೇಡ. ಹಾಗೆಯೇ ನಿನ್ನ ಬಗ್ಗೆ ಯಾರೂ ಕಾಳಜಿ ಮಾಡ್ತಾ ಇಲ್ಲ ಅನ್ನೋದು ನಿನ್ನ ಕೊರಗಾದರೆ ಅದು ಸುಳ್ಳು ಕಂದ. ನೀನು ಈಗ ಹೋಗುವಂಥ ಮನೆಯಲ್ಲಿ ಅಥವಾ ಯಾವುದೋ ಒಂದು ಕ್ಷೇತ್ರದಲ್ಲಿ ನಿನ್ನವರು ನಿನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಅಷ್ಟೇ ಅಲ್ಲ, ಈ ಮನೋಭಾವನೆಯಿಂದ ಹೊರಗಡೆ ಬಾ. ನಾಳೆ ಅತ್ಯಂತ ಶುಭ ಸುದ್ದಿ ಇದೆ. ಆಶೀರ್ವಾದ.